ಭಾರೀ ಕುತೂಹಲ ಕೆರಳಿಸಿರುವ ಆಲ್ಫಾ ಮೆನ್ ಲವ್ ವಾಯ್ಲೆನ್ಸ್ ಎಂಬ ಶೀರ್ಷಿಕೆಯ ಕನ್ನಡ ಚಲನಚಿತ್ರವು ಫೆ.೨೦ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ ಅಂತ ಚಿತ್ರದ ನಾಯಕ ನಟ ಹೇಮಂತ್ ಕುಮಾರ್ ತಿಳಿಸಿದ್ದಾರೆ. ಚಿತ್ರದಲ್ಲಿ ತಾವು ಮಿಡಲ್ ಕ್ಲಾಸ್ ಯುವಕನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಕತೆ ಎಲ್ಲ ವರ್ಗದ ಪ್ರೇಕ್ಷಕರಿಗೂ ಸುಲಭವಾಗಿ ಕನೆಕ್ಟ್ ಆಗುತ್ತೆ ಅಂತ ಹೇಳಿದರು. ಒಳ್ಳೆಯ ಕಥಾವಸ್ತುವಿನ ಮೇಲೆ ನಿರ್ಮಿತ ಸಿನಿಮಾ ಮನೋರಂಜನೆಯ ಜೊತೆಗೆ ಅರ್ಥಪೂರ್ಣ ಸಂದೇಶ ಹೊಂದಿರುವ ಉತ್ತಮ ಕಮರ್ಷಿಯಲ್ ಚಿತ್ರವಾಗಿದೆ. ಟೀಚರ್ ಪಾತ್ರ, ತಂದೆ ಮಗನ ಸೆಂಟಿಮೆಂಟ್ ಮತ್ತು ನೃತ್ಯ, ಭಾವನಾತ್ಮಕ ಅಂಶಗಳು ಚೆನ್ನಾಗಿ ಬರ್ತಿದ್ದು, ಜನರು ಇದನ್ನು ಇಷ್ಟಪಡ್ತಾರೆ ಎಂಬ ವಿಶ್ವಾಸವಿದೆ ಅಂತ ನಾಯಕ ನಟ ಹೇಮಂತ್ ಕುಮಾರ್ ಹೇಳಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹೇಮಂತ್ ಕುಮಾರ್ ಅಂತ, ಆಲ್ಫಾ ಮೆನ್ಲೋ ವೆಂಜನ್ಸ್ನ ನಾಯಕ ನಟ. ಸೊ ಆಲ್ಫಾ ಮೆನ್ಲೋ ವೆಂಜನ್ಸ್ನ ಸಿನಿಮಾ ಫೆ.೨೦ಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ಇವತ್ತು ನಾವು ಹಾಸನಾಗೆ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ಗೆ ಬಂದಿದ್ದೀವಿ ಪ್ರಚಾರಕ್ಕೋಸ್ಕರ.
ಪರಿಚಯ ಮಾಡ್ಕೊಳ್ಳಿ ಸರ್, ಎಲ್ಲರೂ ಪರಿಚಯ ಮಾಡ್ಕೊಳ್ಳಿ.
ಯಾ ಯಾ ಎಸ್ ಎಸ್ ಇವರು ಗೋಪಿಕಾ ಸುರೇಶ್ ಅಂತ ನಮ್ಮ ಸಿನಿಮಾದ ನಾಯಕ ನಟಿ.
ನೀವೇ ಹೇಳಿ, ಪರವಾಗಿಲ್ಲ.
ಹಾಗೆ ಇವರು ಆಯನ ಅಂತ, ಅವರು ನಮ್ಮ ಸಿನಿಮಾದ ನಾಯಕ ನಟಿ. ಇಬ್ಬರಿದ್ದಾರೆ.
ಹೇಳಿ, ಡೀಟೇಲ್ಸ್ ಹೇಳಿ.
ಓಕೆ, ಆಯನ.
ಅಯನ.
ಏನು ಕತೆ ಹೋಗ್ತಿದೆ, ಏನು ಏನು ಜನಗಳಿಗೆ ತಿಳಿಸುತ್ತೆ ಹೇಳಿ.
ಓಕೆ ಸರ್, ಒಂದು ಪಕ್ಕಾ commercial film, action thriller. So ಒಂದು ಮಿಡ್ಲ್ ಕ್ಲಾಸ್ ಹುಡುಗ ಸಮಾಜಕ್ಕೋಸ್ಕರ ಪೊಲೀಸ್ದು ಎಲ್ಲ ಥರದ್ದು ಸ್ಟೋರಿ ಇದೆ. ಒಂದು ಕಮರ್ಷಿಯಲ್ ಸಿನಿಮಾ, ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. ಮಿಡ್ಲ್ ಕ್ಲಾಸ್ ಜನಕ್ಕೆ 100% ಕನೆಕ್ಟ್ ಆಗುತ್ತೆ. Commercial action thriller based movie, but only fights ಆ ಥರ ಅಲ್ಲ. ಒಂದು ಕತೆ ಮೇಲೇ ಟ್ರಾವೆಲ್ ಆಗುವಂಥ ಒಂದು ಫಿಲಮ್ಮು. ಪ್ರಾಪರಾಗಿ ಒಳ್ಳೆ ಥಿಯೇಟ್ರಿಗಂತ ಮಾಡಿರೋವಂಥ ಒಂದು ಸಿನಿಮಾ. ಹೊಸಬರಾದ್ರೂ ಒಳ್ಳೆ ಕ್ವಾಲಿಟಿ, ಒಳ್ಳೆ ಆರ್ಟಿಸ್ಟ್ಗಳು. ಈ KGF ಕಾಂತಾರನಲ್ಲಿರೋ ಕಾಸ್ಟ್ ಎಲ್ಲ ಸುಮಾರು ಜನ ಇದ್ದಾರೆ ಆರ್ಟಿಸ್ಟ್ಗಳು. ನಾವು ಹೀರೋ ಹೀರೋಯಿನ್ಗಳು ಮಾತ್ರ ಹಳಬರು, ಅದು ಬಿಟ್ಟು ಸಾರಿ ಹೀರೋ ಹೀರೋಯಿನ್ಗಳು ಮಾತ್ರ ಹೊಸಬರು. ಅದು ಬಿಟ್ಟು ಇನ್ನೆಲ್ಲರೂ ಅಂದರೆ ನಮಗೆ ಬ್ಯಾಕ್ ಸಪೋರ್ಟಾಗಿ ಕಾಸ್ಟಿಂಗ್ ಎಲ್ಲ ಇರೋದೆಲ್ಲ ಆರ್ಟಿಸ್ಟ್ಗಳು ಹಳಬರಿದ್ದಾರೆ. ಅಚ್ಯುತ್ ಸರ್ ಇದ್ದಾರೆ, ಅವಿನಾಶ್ ಸರ್ ಇದ್ದಾರೆ, ಬಾಲು ನಾಗೇಂದ್ರ ಅವರಿದ್ದಾರೆ, ಹಾಗೆ ರಮೇಶ್ ಇಂದ್ರ ಅವರಿದ್ದಾರೆ, ಕಾರ್ತಿಕ್ ಮಹೇಶ್ ಅವರಿದ್ದಾರೆ. ಸೊ ಈ ಥರ ಇದೆ ಸರ್ ಕಾಸ್ಟಿಂಗು.
ಇದು ಯುವಕರಿಗೆ ಮಾಡಿದ್ದೀರಾ ಅಥವಾ ಕುಟುಂಬ ಸಮೇತ ನೋಡ್ಬೋದಾ?
ಸರ್ 100% ಕುಟುಂಬ ಸಮೇತ ನೋಡ್ಬೋದು. ಯಾಕಂದರೆ ತಂದೆ ಮಗಂದೊಂದು ಬಾಂಡಿಂಗ್ ಮೇಲೇ ಹೋಗುವಂಥ ಸ್ಟೋರಿ. ಸೊ ತಂದೆ ಮಗ, ಒಬ್ಬರು ತಾಯಿ ಮಗ, ಸೊ ಈ ಥರದ್ದೆಲ್ಲ ಸಂಬಂಧಗಳು ತುಂಬ ಚೆನ್ನಾಗಿ ಅಲ್ಲಿ ತೋರಿಸಿದೆ. ಸೊ ಅವ್ರ ಮಧ್ಯೆ ನಡೆಯುವಂಥ ಸ್ಟೋರಿ ಆಗಿರೋದ್ರಿಂದ 100% ಫ್ಯಾಮಿಲಿ ಸಮೇತ ಹೋಗಿ ನೋಡೋವಂಥ ಸಿನಿಮಾ ಸರ್.
ಸಾಂಗ್ ಎಷ್ಟಿದೆ?
ಸಾಂಗು 4 ಸಾಂಗ್ ಇದೆ ಸರ್. ಒಂದು ಆಲ್ರೆಡಿ ರಿಲೀಸ್ ಮಾಡಿದ್ದೀವಿ, ರಾವ ರಾವ ಅಂತ ಸಾಂಗು. ನಮ್ಮದು ಆಲ್ರೆಡಿ ಒಂದು ಸಿನಿಮಾದ
ಆ ಸಾಂಗ್ ಯಾವುದು ಟೈಮ್ ಇರ್ತೀವಿ.
ಟೀಸರ್ ರಿಲೀಸ್ ಆಗಿದೆ. ಟೀಸರ್ ಜೊತೆಗೆ ಒಂದು ರಾವ ರಾವ ಅಂತ ಒಂದು ಸಾಂಗ್ ರಿಲೀಸ್ ಆಗಿದೆ. ಆ ಸಾಂಗ್ ಬಂದು ಫ್ರೆಂಡ್ಸು ಮತ್ತು ಒಂದು ಪೆಪ್ ಥರದ್ದು ಇದು ಫ್ರೆಂಡ್ಸು, ಆ ಥರ ಫ್ರೆಂಡ್ಶಿಪ್ ಬಗ್ಗೆ ಆ ಥರದ್ದೆಲ್ಲ ಇರೋದು. ಇನ್ನೊಂದು ಸಾಂಗು ಲವ್ ಸಾಂಗ್ ಇದೆ, ಅದು ಮುಂದಿನ ದಿನಗಳಲ್ಲಿ ರಿಲೀಸ್ ಮಾಡ್ತೀವಿ.
ಎಲ್ಲೆಲ್ಲಿ ಶೂಟಿಂಗ್ ಆಗಿದೆ?
ಸರ್, ಬೆಂಗಳೂರು ಸರೌಂಡಿಂಗ್ಸ್ ಎಲ್ಲ ಆಗಿದೆ, ಮತ್ತು ಮಂಗಳೂರಲ್ಲಿ ಶೂಟಿಂಗ್ ಆಗಿದೆ, ರಾಮೋಜಿ ಫಿಲಮ್ ಸಿಟಿನಲ್ಲಿ ಶೂಟಿಂಗ್ ಆಗಿದೆ, ಹೈದರಾಬಾದು, ಅದು ಬಿಟ್ಟರೆ ಮಾಲೂರು, ಕೋಲಾರ ಡಿಸ್ಟಿಕ್ಕಲ್ಲಿ. ಸೊ ಇಷ್ಟು ಕಡೆ ಶೂಟಿಂಗ್ ಆಗಿದೆ ಸರ್.
ಇದು ಫಸ್ಟ್ ಟೈಮ್ ಆಯಿತು ಹೀರೋ ಆಗಿ ಮಾಡ್ತಾರೆ?
ಹೌದು ಸರ್, ಹೌದು.
ಹಾಂ, ಅನುಭವ ಅನುಭವ ಹೆಂಗಾಯಿತು ಈಗ ಫಸ್ಟ್ ಟೈಮ್?
ಇವಾಗ ಲಾಂಚ್ ಆಗ್ತಾ ಇದೀವಿ ಸರ್. ತುಂಬ ಚೆನ್ನಾಗಿತ್ತು ಸರ್, ತುಂಬ ಒಳ್ಳೆ ಅನುಭವ. ಫಿಲಮ್ ಇಂಡಸ್ಟ್ರಿಗೆ ಬರ್ಬೇಕಂದ್ರೆ ಜನರಲ್ಲಾಗಿ ಭಯ ಇರುತ್ತೆ, ತುಂಬ ರಿಸ್ಕ್ ರಿವಾರ್ಡ್ ಜಾಸ್ತಿ ಇರೋಂಥ ಒಂದು ಇಂಡಸ್ಟ್ರಿ. ಬಟ್ ಆದರೂ ಒಳ್ಳೆ ಅದ್ಭುತವಾದ ಅನುಭವ.
ಫಿಲಮ್ ಡಿಪ್ಲೊಮಾ ಏನಾದ್ರು ಮಾಡಿದ್ರೆ BFA ಇವೆಲ್ಲ ಏನಾದ್ರು?
ಇಲ್ಲ ಸರ್, ಆ್ಯಕ್ಟಿಂಗ್ ಕ್ಲಾಸಸ್ಗೆಲ್ಲ ಹೋಗಿದ್ವಿ. Acting classes, fights, martial arts, horse riding ಆಗಿರ್ಬೋದು, ವೆಪನ್ ಟ್ರೈನಿಂಗ್ ಆಗಿರ್ಬೋದು, ಈ ಥರ ಎಲ್ಲ ಪ್ರಿಪ್ರೇಷನ್ಸ್ನು ಮಾಡಿಕೊಂಡು ಒಂದೇ ಇನ್ಸ್ಟಿಟ್ಯೂಟ್, ಒಂದೇ ಕಾಲೇಜ್ ಅಂತ ಅಲ್ಲದೆ ಯಾವುದಾದ್ರು ಯಾವ್ದು ಪ್ರೊಫೆಷ್ನಲ್ಲು ಅಲ್ಲೋಗಿ ಎಲ್ಲದಕ್ಕೂ ಪ್ರಿಪೇರ್ ಆಗಿ ಬಂದಿದ್ದೀವಿ.
ಸ್ಟಡಿ ಎಲ್ಲ ಏನು ಮಾಡಿದ್ರಿ?